ಇವತ್ತ ದಾಖಲಾಗ್ತಾವ. ಇದಾದ ನಂತರ ಮತ್ತೊಂದು ಏನಂದ್ರೆ, ವಿದ್ಯಾಶ್ರೀ ರಾವ್ ಸಾಬ್ ಕಾಂಬಳೆ ಸಾಕಿನ್ ಮಾಂದ್ರಿ ಇವರನ್ನ, ಇವರು ಸತತ ಗೈರು ಹಾಜರಿರುವುದರಿಂದ ಒಂದು ನಾವು ಸಾರ್ವಜನಿಕವಾಗಿ ಒಂದು ಅರ್ಜಿ CDPO ಅವರಿಗೆ ಕೊಟ್ಟಿದ್ದೇವೆ. ಅದನ್ನು ನಾನು ಓದಿ ಪ್ರಸ್ತಾಪಡಿಸ್ತೀನಿ. ರಿಂದ ಶ್ರೀ ಮುಖೇಶ್ ಕುಮಾರ್ ಲಂಬುಗೋಳ್, ಸಾಕಿನ್ ಮಾಂದ್ರಿ, ತಾಲೂಕಾ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ಫೋನ್ ನಂಬರ್ ಹಾಕಿದ್ದೀನಿ. ಇವರಿಂದ ಮಾನ್ಯ CDPO ಸಾಹೇಬರು, ಕಾರ್ಯಾಲಯ ಚಿಕ್ಕೋಡಿ, ತಾಲೂಕಾ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ವಿಷಯ: ವಿದ್ಯಾಶ್ರೀ ರಾವ್ ಸಾಹೇಬ್ ಕಾಂಬ್ಳೆ ಸಾಕಿನ್ ಮಾಂದ್ರಿ ಇವರು ಸತತವಾಗಿ ಗೈರು ಹಾಜರು ಇರುವುದರಿಂದ ಫಲಾನುಭವಿಗಳ ಹಿತದೃಷ್ಟಿಯಿಂದ ಸಮಸ್ಯೆ ಸಹಾಯಕಿಯನ್ನು ಸೇವೆಯಿಂದ ವಜಾಗೊಳಿಸಬೇಕು ಎಂದು ಮಾಂದ್ರಿ ಗ್ರಾಮದ ಸಾರ್ವಜನಿಕರ ದೂರು ಹಾಗೂ ಕ್ರಮ ಜರುಗಿಸಲು ಕೋರಿಕೆ ಅಂತ ಹೇಳಿ ಇಲ್ಲಿ ಇಂತಿ ಅಂತ ಇದರಲ್ಲಿ ಒಂದು ಮುಖೇಶ್ ಕುಮಾರ್ ಮತ್ತು ಯಾದವ್ ಅವರು ಸಹಿ ಮಾಡಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯರಾದ ಪಾಟೋಳಿ ಅವರು ಸಹಿ ಮಾಡಿದಾರ, ಮತ್ತವರು ಪಾಟೋಳಿ ಸಹಿ ಮಾಡಿದಾರ. ಈಗ ನಮ್ಮ ಅಧ್ಯಕ್ಷರು PD ಮಾನೆಯವರು ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸ್ಯಾರ ಅಂತ ಹೇಳಿ ಇವತ್ತಿನ ಇವೆಲ್ಲ ಅರ್ಜಿಗಳನ್ನ ಮಾನ್ಯ ಸಾಹೇಬ್ರ ಕಡೆ ನಾವು ಒಪ್ಪಿಸ್ತೇವೆ.